ಇವ್ರು ಗೊತ್ತಿಲ್ಲದೆ ಹೊಂಟೋದಾರ?
ಎಲ್ಲ ಪ್ಲಾನ್ ಮಾಡಿ
ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿದ್ದಾರೆ.
ಕೊಟ್ಟಿದ್ರು ಅವ್ರಿಗೆ.
ಅಡ್ಮಿಟ್ ಮಾಡ್ಕೋತಾರೆ, ಕೊಟ್ಟಿರೋದ್ರ ಅಡ್ಮಿಟ್ ಮಾಡ್ಕೋತಾರೆ, ಬಿಡುಗಡೆ ಮಾಡಿಲ್ಲ ಅಂತ. ಆದ್ರೆ ಯಾರು ಬಿಡುಗಡೆ ಮಾಡಿದ್ರು? ಯಾರ ಹತ್ರ ಕೊಟ್ಟಿದ್ರು? ನಂದು ರೇವಣ್ಣಂದು ಫೋಟೋ ಇದ್ರೆ ನಾವು ರೇವಣ್ಣನ ಸಪೋರ್ಟ್ ಮಾಡ್ತೀವಿ ಅಂತಲ್ಲ. ಮಾತೃಪರ ಇರೋರು ಟಿಕೆಟ್ ಯಾಕ್ರಿ ಕೊಟ್ರು ಅವ್ರಿಗೆ? ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಟಿಕೆಟ್ ಕೊಟ್ರು? ಈ ಕೇಸ್ನಲ್ಲಿ SIT constitute ಮಾಡಿದ್ವಿ, ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಕಾನ್ಸ್ಟಿಟ್ಯೂಟ್ ಆಗಿ PKC ಅಧ್ಯಕ್ಷತೆಯಲ್ಲಿ ಮಾಡಿ ಅದರಲ್ಲಿ SPಗಳು, DIG ಇವೆಲ್ಲ ಹಾಕಿ ಮಾಡಿ ಈಗ ಶುರು ಮಾಡಿದ್ದಾರೆ, ತನಿಖೆ ಶುರು ಮಾಡಿ.
ಮಾಡ್ತಾರೆ ಈಗ
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು? ಯಾರು
ಕೇಂದ್ರ ಸರ್ಕಾರ
ವೀಸಾ ಕೊಡೋರು ಯಾರು? ಇವ್ರು ಗೊತ್ತಿಲ್ಲದೆ ಹೊಂಟೋದಾರ?
ಎಲ್ಲ ಪ್ಲಾನ್ ಮಾಡಿ
ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿದ್ದಾರೆ. ಇನ್ವೆಸ್ಟಿಗೇಟ್ ಮಾಡ್ಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡ್ಲಿ. ನಾವು SIT ಮಾಡಿದ್ದೀವಿ, ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. ತನಿಖೆ ಮಾಡ್ಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ ಅವರು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡೋಕ್ಕಾಗತ್ತೆ. ಈಗ ಕಾರ್ತಿಕ್ ಯಾರ ಡ್ರೈವರ್ ಅವರು? ಅವ್ರು ಏನಂತ ಹೇಳಿದ್ದಾರೆ? ಪೆನ್ ಡ್ರೈವರ್ ಯಾರು ಕೊಟ್ಟೆ? ದೇವರಾಜೇಗೌಡ DK Shivakumar ಕೊಟ್ಟಿದ್ರು. ಮತ್ತೆ ಹೆಂಗೆ ಇವರು ಹೇಳ್ತಾರೆ DK Shivakumar ಇದರಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಂತ ಹೆಂಗೆ ಹೇಳ್ತಾರೆ? ಅಲ್ಲ, ಇದು
ದೇವರಾಜಗೌಡ ಅವರು ಕೊಟ್ಟಿದ್ರು ಅವ್ರಿಗೆ.
ಅಡ್ಮಿಟ್ ಮಾಡ್ಕೋತಾರೆ, ಕೊಟ್ಟಿರೋದ್ರ ಅಡ್ಮಿಟ್ ಮಾಡ್ಕೋತಾರೆ, ಬಿಡುಗಡೆ ಮಾಡಿಲ್ಲ ಅಂತ. ಆದ್ರೆ ಯಾರು ಬಿಡುಗಡೆ ಮಾಡಿದ್ರು? ಯಾರ ಹತ್ರ ಕೊಟ್ಟಿದ್ರು? ಪೆನ್ ಡ್ರೈವ್ ನ ಯಾರ ಕಡೆ ಕೊಟ್ಟಿದ್ರಪ್ಪ? ನಂದು ರೇವಣ್ಣಂದು ಫೋಟೋ ಇದ್ರೆ ನಾವು ರೇವಣ್ಣನ ಸಪೋರ್ಟ್ ಮಾಡ್ತೀವಿ ಅಂತಲ್ಲ. DK Shivakumar ಕುಮಾರಸ್ವಾಮಿದು ಫೋಟೋ ಇದ್ರೆ ಕಳೆದ ಲೋಕಸಭಾ ಚುನಾವಣೆ ಇಬ್ಬರು ಜೋಡೆತ್ತುಗಳು ಅಂತಿದ್ರು. ಫೋಟೋ ಇರೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. It is not a good evidence.
Sir, Amit Shah ಅವರು ಏನ್ ಹೇಳ್ತಾರೆ, ಇದು ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ, ನಾವು ಮಾತೃಶಕ್ತಿ ಪರವಾಗಿರುವಂತ ವ್ಯಕ್ತಿಗಳು, ಬಿಜೆಪಿ ಪಾರ್ಟಿ.
ಹೌದು ಹೌದು, ಆಯ್ತು. ಟಿಕೆಟ್ ಯಾಕೆ ಕೊಟ್ರು ಅವ್ರಿಗೆ? ಮಾತೃಪರ ಇರೋರು ಟಿಕೆಟ್ ಯಾಕ್ರಿ ಕೊಟ್ರು ಅವ್ರಿಗೆ? ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಟಿಕೆಟ್ ಕೊಟ್ರು?
ಮುಂಚೆ ಇದು ಗೊತ್ತಿತ್ತ ಸರ್?
ಇವ್ರ ಮೇಲೆ ವಿಡಿಯೋ ಇದೆ ಅಂತ ಗೊತ್ತಿದ್ದು ಕೂಡ ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ರು? ಅಲಯನ್ಸ್ ನಲ್ಲಿ ಯಾಕೆ ಟಿಕೆಟ್ ಕೊಟ್ರು? ಇಂಥ ಒಬ್ಬ ಸಿಟ್ಟಿಂಗ್ MP sex scandal ನಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ ಅವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? What does it mean? What does it indicate? ನೇಹಾನ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ, ರಾಜಕೀಯ ಪಕ್ಷ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನ. ಬಟ್ ಸಾವುಂದೆಲ್ಲ ರಾಜಕೀಯಕ್ಕೆ ಬಳಸ್ಕೊಳಕ್ ಹೋಗ್ಬಾರ್ದು. ನೇಹ ಕೇಸ್ನಲ್ಲಿ ನಾವು ಕೂಡಲೇ ಅಕ್ಯೂಸ್ನ ಅರೆಸ್ಟ್ ಮಾಡಿದ್ದೀವಿ, ಗೊತ್ತಾಯ್ತಲ್ಲ. ಆಮೇಲೆ ಇನ್ವೆಸ್ಟಿಗೇಷನ್ CID ಕೊಟ್ಟಿದ್ದೀವಿ. ಆಮೇಲೆ ಜಲ್ದಿ ಅಕ್ಯೂಸ್ಡ್ಗೆ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಸ್ಪೆಷಲ್ ಕೋರ್ಟ್ ಅನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ನಾವೆಲ್ಲ ಕಾನೂನು ಪ್ರಕಾರ ಏನೇನ್ ಮಾಡಬೇಕು ಎಲ್ಲನೂ ಕೂಡ ಪ್ರಾಮಾಣಿಕವಾಗಿ ಮಾಡಿ.